ಹೂವು ಯಾರ ಮುಡಿಗೋ ಭಾಗ-94. ಸಾನ್ವಿ ರೂಮ್ನಿಂದ ಹೊರಗೆ ಹೋದ ತಕ್ಷಣ ರಮ್ಯಾ ತನ್ನ ಮೊಬೈಲ್ನಲ್ಲಿ ಮಾಡಿದ್ದ ವಿಡಿಯೋವನ್ನು ಪಲ್ಲವಿಗೆ ತೋರಿಸುತ್ತಾ, ಅಕ್ಕ, ಸಾನ್ವಿ ವಿಕ್ರಮಣ್ಣನ ಅಣ್ಣ ಅಲ್ಲ ಏನನ್ಬೇಕು ಎಂದವಳ ತಲೆಗೆ ಮೊಟಕಿದ ಪಲ್ಲವಿ, ವಿಡಿಯೋ ನೋಡಿದರೆ ಗೊತ್ತಾಗ್ತಿದೆ ಸಾನ್ವಿ ವಿಕ್ರಮಣ್ಣನ ಪ್ರೀತಿ ಮಾಡ್ತಿದ್ದಾರೆ ಅಂತ. ಮೊದಲು ನಿನಗೆ ನಾನು ಯಾರ್ಯಾರು ಏನಾಗಬೇಕು ಅನ್ನೋದನ್ನು ಒಂದು ಪೇಪರ್ನಲ್ಲಿ ಬರೆದು ಕೊಡಬೇಕು, ಆಗಲೇ ನಿನ್ನ ಕನ್ಫ್ಯೂಷನ್ ದೂರ ಆಗೋದು ಎನ್ನುತ್ತಾ ನಕ್ಕಳು. ರಮ್ಯಾ ತನ್ನ ತಲೆಯನ್ನು ಉಜ್ಜಿಕೊಳ್ಳುತ್ತಾ, ಅತ್ತಿಗೆ ಇಷ್ಟು ಜೋರಾಗಿ ಮುಟುಕೋದ ನೋವಾಯಿತು ಎಂದು ಅಳುವ ಮುಖ ಮಾಡಿಕೊಂಡಳು. ಪಲ್ಲವಿ, ಸಾಕು ಸಾಕು, ಅಳ್ಬೇಡ. ಈಗ ನಾನು ಹೊಡಿದಿದ್ದಕ್ಕೆ ನಾನು ನಿನಗೆ ಏನಾಗಬೇಕು ಅಂತ ಚೆನ್ನಾಗಿ ಅರ್ಥ ಆಯಿತು. ನೀವು ಸಾನ್ವಿಯವರ ರೂಮ್ನಲ್ಲಿ ಫೋಟೋ ಅಷ್ಟೇ ನೋಡಿದ್ರಾ ಅಥವಾ ಇನ್ನೇನಾದರೂ ನೋಡಿದ್ರಾ? ಇನ್ನೇನು ಇರಲಿಲ್ವಾ? ಮೊದಲು ಹೇಳು. ಸಾನ್ವಿಯವರು ವಿಕ್ರಮಣ್ಣನ ಫೋಟೋ ರೂಮ್ನಲ್ಲಿ ಹಾಕಿರೋದನ್ನು ಯಾರು ನೋಡಬಾರ್ದು, ಅವರ ಪ್ರೀತಿ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಅಷ್ಟೇ ರೂಮ್ ಲಾಕ್ ಮಾಡ್ತಾರೆ. ಅಂದರೆ ನಾವು ಗೆಸ್ ಮಾಡಿದ ಹಾಗೆ ಸಾನ್ವಿ ವಿಕ್ರಮಣ್ಣನ ಪ್ರೀತಿ ಮಾಡ್ತಿರೋದು ನಿಜ ಎಂದಳು. ರಮ್ಯಾ, ಅಯ್ಯೋ ತುಂಬ ಭಯ ಆಗ್ತಿತ್ತು, ನಾವು ಯಾವಾಗ ರೂಮ್ನಿಂದ ಹೊರಗೆ ಬರ್ತೀವೋ ಅನ್ನಿಸ್ಬಿಟ್ಟಿತ್ತು. ಅಂಥದ್ರಲ್ಲಿ ಇನ್ನೂ ಏನಾದರೂ ಹುಡುಕೋ ಧೈರ್ಯ ಇರಲಿಲ್ಲ. ನಮಗೆ ಬೇಕಾದ ವಿಷಯ ಗೊತ್ತಾದ ಮೇಲೆ ಇನ್ನೇನು ಹುಡುಕಬೇಕು ಅನ್ನಿಸ್ಲಿಲ್ಲ. ನಮಗೆ ಇಷ್ಟು ಸಾಕ್ಷಿ ಸಾಕು ಅಲ್ವಾ ಎನ್ನುತ್ತಾ ಪಲ್ಲವಿ ಕಡೆ ನೋಡಿದಳು. ಪಲ್ಲವಿ, ಸಾಕು, ಇಷ್ಟೇ ಸಾಕ್ಷಿ ಸಾಕು. ಸಾನ್ವಿ ಇದೊಂದೇ ಕಾರಣಕ್ಕೆ ರೂಮ್ ಲಾಕ್ ಮಾಡಿದ್ದಾರೆ ಅಷ್ಟೇ ಎಂದಳು. ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ನೀತು, ಅಕ್ಕ ನಿಮಗೆ ಈ ವಿಷಯ ಮೊದಲೇ ಗೊತ್ತಿತ್ತಾ? ನಿತಿನ್ ಸರ್ ಸಾನ್ವಿಯವರನ್ನು ನೋಡೋಕೆ ಬರೋ ವಿಷಯ ಕೂಡ ಗೊತ್ತಿತ್ತಾ ಎಂದಳು ಆಶ್ಚರ್ಯದಿಂದ. ಪಲ್ಲವಿ, ಹೌದು, ನಿತಿನ್ ಸಾನ್ವಿ ನೋಡೋಕೆ ಬರೋದು ಗೊತ್ತಿತ್ತು. ಆದರೆ ಸಾನ್ವಿ ವಿಕ್ರಮಣ್ಣನ ಪ್ರೀತಿಸ್ತಿರಬಹುದು ಅನ್ನೋ ಅನುಮಾನ ಇತ್ತು ಅಷ್ಟೇ. ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕೆ ಅಂತ ಇವತ್ತು ಹೇಗಾದರೂ ಸಾನ್ವಿ ಹತ್ರ ಮಾತಾಡೋಕೆ ಟ್ರೈ ಮಾಡೋಣ ಅಂದ್ಕೊಂಡಿದ್ವಿ. ಆದರೆ ಪಾಪ ಅವರನ್ನು ನೋಡಿ ಏನು ಕೇಳೋಕ್ಕೂ ಆಗದೆ ಸುಮ್ಮನಾದ್ವಿ. ಆದರೆ ಲಕ್ಷ್ಮಮ್ಮ ಹೇಳಿದ್ದನ್ನು ಕೇಳಿ ಸಾನ್ವಿ ರೂಮ್ಗೆ ಹೋದರೆ ಏನಾದರೂ ಇನ್ಫಾರ್ಮೇಷನ್ ಸಿಗಬಹುದು ಅಂತ ಈ ರೀತಿ ಮಾಡಿದ್ವಿ ಅಷ್ಟೇ. ನಿತಿನ್ ಸಾನ್ವಿನ ನೋಡೋಕೆ ಬರೋ ವಿಷಯ ನಾವು ನಿನ್ನಿಂದ ಮುಚ್ಚಿಡೋಕೆ ಕಾರಣ ಇದೆ. ನೀನು ನಿತಿನ್ನ ಪ್ರೀತಿ ಮಾಡ್ತಿರೋ ವಿಷಯ ನಿತಿನ್ ಮತ್ತು ವಿಕ್ರಮ್ಗೆ ಬಿಟ್ಟು ಎಲ್ಲರಿಗೂ ಗೊತ್ತು ಎಂದು ರಮ್ಯಾ ಕಡೆ ನೋಡಿದಳು. ರಮ್ಯಾ, ಸಾರಿ ನೀತು, ಆ ವಿಷಯ ನಿನಗೆ ಹೇಳೋ ಧೈರ್ಯ ನಮ್ಗ್ಯಾರಿಗೂ ಇರಲಿಲ್ಲ. ಕಾರಣ ಇಷ್ಟೇ, ಗೊತ್ತಾದರೆ ಎಲ್ಲಿ ನಿನಗೆ ಬೇಜಾರಾಗುತ್ತೋ ಅಂತ. ಇಲ್ಲಿಗೆ ಬಂದಮೇಲೆ ಅದಾಗೆ ಗೊತ್ತಾಗ್ತಿತ್ತು, ಅದಕ್ಕೆ ಆಗಲೇ ಗೊತ್ತಾಗಲಿ, ಇದರವರೆಗಾದರೂ ನೀನು ನೆಮ್ಮದಿಯಾಗಿರಲಿ ಅಂತ ನಾವೆಲ್ಲರೂ ನಿನ್ನಿಂದ ವಿಷಯ ಮುಚ್ಚಿಟ್ವಿ. ಜೊತೆಗೆ ಸಾನ್ವಿ ವಿಕ್ರಮಣ್ಣನ ಪ್ರೀತಿ ಮಾಡ್ತಿದಾರೋ ಇಲ್ವೋ ಅಂತ ತಿಳ್ಕೋಬೇಕು ಅನ್ನೋ ಟಾಸ್ಕ್ ಬೇರೆ. ಈ ಎಲ್ಲ ಸೇರಿ ನಮಗೆಲ್ಲ ತುಂಬ ಟೆನ್ಷನ್ ಆಗಿತ್ತು. ಸಾನ್ವಿ ವಿಕ್ರಮಣ್ಣನ ಪ್ರೀತಿ ವಿಷಯ ಗೊತ್ತಾಗಿ ನಿನಗೆ ಸಮಾಧಾನ ಆಯಿತು ಅಲ್ವಾ? ಈ ವಿಷಯ ಕನ್ಫರ್ಮ್ ಆಯ್ತಲ್ಲ. ಇನ್ನು ನಿನ್ನನ್ನು ನಿತಿನ್ನ ಸಾನ್ವಿ ವಿಕ್ರಮಣ್ಣನ್ನ ಹೇಗೆ ಒಂದು ಮಾಡಬೇಕು ಅನ್ನೋದೇ ನಮ್ಮ ಮುಂದಿನ ಗುರಿ ಎನ್ನುತ್ತಾ ನೀತು ಮುಖವನ್ನು ನೋಡಿದಳು. ನೀತು ತಡವರಿಸುತ್ತಾ, ಅಕ್ಕ, ನಾನು ನಿತಿನ್ ಸರ್ನ ಪ್ರೀತಿ ಮಾಡ್ತಿರೋ ವಿಷಯ ನಿಮಗೆ ಎಂದು ಅರ್ಧಕ್ಕೆ ಮಾತು ನಿಲ್ಲಿಸಿದಳು ರಮ್ಯಾ. ಹಾ ನೀತು, ನೀನು ನಿತಿನ್ನ ಪ್ರೀತಿಸ್ತಿರೋ ವಿಷಯ ನಮಗೆ ಗೊತ್ತು. ರಾಹುಲ್ ನಮ್ಮೆಲ್ರಿಗೂ ನಿನ್ನ ವಿಷಯ ಹೇಳಿದ್ದಾರೆ. ರಾಹುಲ್ನ ತಪ್ಪು ತಿಳ್ಕೊಬೇಡ ಪ್ಲೀಸ್. ನಿನ್ನ ವಿಷಯ ಹೇಳೋ ಸಂದರ್ಭ ಬಂತು, ಅದಕ್ಕೆ ಹೇಳಬೇಕಾಯಿತು ಅಷ್ಟೆ. ನಮ್ಮ ಬಲವಂತಕ್ಕೆ ಹೇಳಿದರು. ಪ್ಲೀಸ್ ಈ ವಿಷಯನ ರಾಹುಲ್ ಹತ್ರ ಕೇಳಬೇಡ, ಅವರು ಬೇಜಾರು ಮಾಡ್ಕೋತಾರೆ ಎಂದಳು. ನೀತು, ಇಲ್ಲ, ಈ ವಿಷಯದ ಬಗ್ಗೆ ಏನೂ ಕೇಳಲ್ಲ, ಭಯ ಪಡಬೇಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ನನಗೆ ಸಹಾಯ ಮಾಡೋ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಅದನ್ನು ನಾನು ಹೇಗೆ ತಪ್ಪು ಅನ್ನೋಕ್ಕಾಗತ್ತೆ? ನನ್ನ ಬಗ್ಗೆ, ನನ್ನ ಪ್ರೀತಿ ಬಗ್ಗೆ ನೀವೆಲ್ಲ ಯೋಚನೆ ಮಾಡಿ ಸಹಾಯ ಮಾಡ್ತೀವಿ ಅಂತಿದ್ದೀರಲ್ಲ, ಅಷ್ಟು ಸಾಕು. ಲೈಫ್ನಲ್ಲಿ ಅಮ್ಮ, ಲಿಲ್ಲಿ ಅಕ್ಕ ಬಿಟ್ಟರೆ ನನ್ನ ಬಗ್ಗೆ ಯೋಚನೆ ಮಾಡೋರು, ಪ್ರೀತಿ ತೋರಿಸೋರು ಯಾರೂ ಇರಲಿಲ್ಲ. ನನ್ನ ಪ್ರೀತಿ ನನಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗೆ ನನ್ನನ್ನು ಪ್ರೀತಿಸೋ ಅಕ್ಕ, ತಂಗಿ, ಅತ್ತಿಗೆ, ಅಣ್ಣಂದಿರು ಎಲ್ಲ ಸಿಕ್ಕಿದ್ದಾರೆ, ಅಷ್ಟೇ ಸಾಕು ಈ ಜನ್ಮಕ್ಕೆ ಎಂದಳು ಅಳುತ್ತಾ. ಪಲ್ಲವಿ, ಸಾನ್ವಿ ವಿಕ್ರಮಣ್ಣನ್ನ ಪ್ರೀತಿ ಮಾಡ್ತಿರೋ ವಿಷಯ ಕನ್ಫರ್ಮ್ ಆಯಿತು, ಆದರೆ ಈ ಸಂದರ್ಭನ ಹೇಗೆ ನಿಭಾಯಿಸಬೇಕು ಅಂತ ಯಾರಿಗೂ ಗೊತ್ತಾಗ್ತಿಲ್ಲ. ಭಯ ಆಗ್ತಿದೆ. ಸಾನ್ವಿ ಲೈಫ್ ಹೇಗೆ, ನೀತು ಲೈಫ್ ಹೇಗೆ?
ನಿಶಾ ಕೆಟ್ಟೋಳು ಅಂತ ವಿಕ್ರಮಣ್ಣಂಗೆ ಹೇಗೆ ಗೊತ್ತು ಮಾಡಿಸೋದು? ಅವಳು ಕೆಟ್ಟೋಳು ಅಂತ ಗೊತ್ತಾದರೆ ಅವರು ಹೇಗೆ ರಿಯಾಕ್ಟ್ ಮಾಡ್ತಾರೆ? ಸಾನ್ವಿ ವಿಷಯ ಗೊತ್ತಾಗಿ ಅವರ ಪ್ರೀತಿನ ಒಪ್ಕೋತಾರಾ? ನೀತು, ನೀನು ನಿತಿನ್ನ ಪ್ರೀತಿ ಮಾಡ್ತಿರೋ ವಿಷಯ ಗೊತ್ತಾದರೆ ಅವನು ಹೇಗೆ ರಿಯಾಕ್ಟ್ ಮಾಡ್ತಾನೆ? ಅವನು ನಿನ್ನ ಪ್ರೀತಿನ ಒಪ್ಕೋತಾನ? ಅದು ಗೊತ್ತಿಲ್ಲ. ಅಯ್ಯೋ, ತಲೆ ಕೆಟ್ಟೋಗ್ತಿದೆ, ಮುಂದೆ ಏನು ಮಾಡೋದು ಅಂತಾನೇ ತೋಚ್ತಿಲ್ಲ ಎನ್ನುತ್ತಾ ತಲೆ ಮೇಲೆ ಕೈ ಹೊತ್ತು ಕುಳಿತಳು ನೀತು. ಅಕ್ಕ, ವಿಕ್ರಮ್ ಸರ್ನ ಪ್ರೀತಿ ಮಾಡ್ತಿರೋ ನಿಶಾ ಕೆಟ್ಟವರಾ? ನಿಮಗೆ ಹೇಗೆ ಗೊತ್ತು ಎಂದಳು. ಪಲ್ಲವಿ ನಿಶಾ ಬಗ್ಗೆ ಪಂಕಜ್ ಅವಳಿಗೆ ಹೇಳಿದ್ದ ಎಲ್ಲ ವಿಷಯವನ್ನು ಚುಟುಕಾಗಿ ಹೇಳಿದಳು. ಅದನ್ನು ಕೇಳಿ ನೀತು, ವಿಕ್ರಮ್ ಸರ್ ಎಷ್ಟು ಒಳ್ಳೆಯವರು, ಅವರು ಪ್ರೀತಿ ಮಾಡಿರೋ ಹುಡುಗಿ ಇಂಥ ಮೋಸಗಾತಿನ? ಸಾನ್ವಿ ತುಂಬ ಒಳ್ಳೆ ಹುಡುಗಿ, ಅವರಿಗೆ ವಿಕ್ರಮ್ ಸರ್ ಪ್ರೀತಿ ಸಿಗಲೇಬೇಕು, ಅದೇ ನ್ಯಾಯ ಎಂದಳು ಪಲ್ಲವಿ. ಆದರೆ ಅದಕ್ಕಿಂತ ಮೊದಲು ನಿತಿನ್ಗೆ ಸಾನ್ವಿ ವಿಕ್ರಮಣ್ಣನ ಪ್ರೀತಿ ಮಾಡ್ತಿರೋ ವಿಷಯ ಗೊತ್ತಾಗಬೇಕು, ಇಲ್ಲ ತುಂಬ ಕಷ್ಟ ಆಗುತ್ತೆ. ನಿತಿನ್ ಸಾನ್ವಿ ವಿಷಯದಲ್ಲಿ ತುಂಬ ಸೀರಿಯಸ್ ಆಗಿದ್ದಾನೆ. ಅವನು ಸಾನ್ವಿನ ಯಾಕೆ ಇಷ್ಟಪಟ್ಟ ಅಂತ ಅರ್ಥ ಆಗ್ತಿಲ್ಲ. ಸಾನ್ವಿನ ನೋಡಿ ಮೊದಲ ಸಲಕ್ಕೆ ಇಷ್ಟಪಟ್ಟ ಅಂತ ಪಂಕಜ್ ಹೇಳಿದ್ರು. ಅದು ಜಸ್ಟ್ ಅಟ್ರಾಕ್ಷನ್ ಅಷ್ಟೇ, ಅದು ಅವನಿಗೆ ಅರ್ಥ ಆಗ್ತಿಲ್ಲ ಅಂತಾನೂ ಹೇಳಿದರು. ಇದಕ್ಕೆ ಪರಿಹಾರ ಆ ದೇವರೇ ತೋರಿಸಬೇಕು ಎನ್ನುತ್ತಾ ಹಣೆ ಉಜ್ಜಿಕೊಂಡಳು ರಮ್ಯಾ. ಸದ್ಯಕ್ಕೆ ಒಂದೇ ಒಂದು ದಾರಿ ಇದೆ, ಹೇಗಾದರೂ ಮಾಡಿ ಸಾನ್ವಿ ನಿತಿನ್ ಜೊತೆ ಮಾತಾಡೋ ಹಾಗೆ ಮಾಡಬೇಕು ಎಂದಳು. ಅದಕ್ಕಿಂತ ಮೊದಲು ಸಾನ್ವಿ ವಿಕ್ರಮಣ್ಣನ ಪ್ರೀತಿ ಮಾಡ್ತಿರೋ ವಿಷಯನ ನಮ್ಮ ಗ್ರೂಪಲ್ಲಿ ಇರೋ ಎಲ್ರಿಗೂ ಹೇಳಬೇಕು ಎಂದವಳು ರಾಹುಲ್ಗೆ ಕಾಲ್ ಮಾಡಿದಳು. ರಾಹುಲ್ ಮನೆಯಿಂದ ಹೊರಗೆ ಬಂದು ಕಾಲ್ ರಿಸೀವ್ ಮಾಡಿದ. ರಾಹುಲ್, ಸಾನ್ವಿ ವಿಕ್ರಮಣ್ಣನ ಪ್ರೀತಿ ಮಾಡ್ತಿದ್ದಾರೆ, ಅದಕ್ಕೆ ಸಾಕ್ಷಿನ ನಿಮಗೆ ಸೆಂಡ್ ಮಾಡ್ತೀನಿ. ಸಾನ್ವಿ ರೂಮ್ನ ಗೋಡೆ ಮೇಲಿತ್ತು ಆ ಫೋಟೋ ವಿಡಿಯೋ ಮಾಡಿದ್ದೆ, ಅದನ್ನು ನಿಮಗೆ ಕಳಿಸ್ತೀನಿ. ಅದನ್ನು ಹೇಗೆ ಕಲೆಕ್ಟ್ ಮಾಡಿದ್ವಿ ಅನ್ನೋದು ರಿಟರ್ನ್ ಹೋಗಬೇಕಾದ್ರೆ ಹೇಳ್ತೀನಿ. ಹೇಗಾದರೂ ಮಾಡಿ ಸಾನ್ವಿ ಜೊತೆ ನಿತಿನ್ ಮಾತಾಡೋ ಹಾಗೆ ಮಾಡಿ, ಆಗ್ಲಾದರೂ ಸಾನ್ವಿ ನಿತಿನ್ಗೆ ಸತ್ಯ ಹೇಳಬಹುದಾ ನೋಡೋಣ ಎಂದಳು. ರಾಹುಲ್, ಖಂಡಿತ ಈ ಕೆಲಸ ಆಗೋ ಹಾಗೆ ನಾನು ಮಾಡ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ರಮ್ಯಾ ಕಳಿಸಿದ ವಿಡಿಯೋ ನೋಡಿದ ರಾಹುಲ್, ಸಾನ್ವಿ ವಿಕ್ರಮ್ನ ಪ್ರೀತಿ ಮಾಡ್ತಿರೋದು ಕನ್ಫರ್ಮ್ ಎಂದು ತನ್ನಲ್ಲೇ ಹೇಳಿಕೊಂಡ. ಸಾನ್ವಿ ರುದ್ರನ ಜೊತೆ ಮಾತನಾಡುತ್ತಿದ್ದಳು. ಪ್ರೀತಮ್, ನಿತಿನ್, ವಿಕ್ರಮ್ ಅವನ ಕಡೆ ನೋಡುತ್ತಿದ್ದ ಸಮಯದಲ್ಲಿ ರಾಹುಲ್ ಪಂಕಜ್ನ ಕೈ ಹಿಡಿದು ಹೊರಗೆ ಕರೆದುಕೊಂಡು ಬಂದ. ಪಂಕಜ್, ಯಾಕೋ ಏನಾಯಿತು, ನನ್ನ ಯಾಕೆ ಹೀಗೆ ಹೇಳ್ಕೊಂಡು ಬಂದೆ ಎಂದ. ರಾಹುಲ್, ವಿಷಯ ಇದೆ ಎಂದು ಹೇಳಿ ತನ್ನ ಮೊಬೈಲ್ ತೆಗೆದು ರಮ್ಯಾ ಕಳಿಸಿದ ವಿಡಿಯೋ ತೋರಿಸಿ, ಸಾನ್ವಿ ವಿಕ್ರಮ್ನ ಪ್ರೀತಿ ಮಾಡ್ತಿರೋದು 100% ಕನ್ಫರ್ಮ್. ಈಗ ಈ ವಿಷಯ ಮೊದಲು ನಿತಿನ್ಗೆ ಗೊತ್ತಾಗೋ ಹಾಗೆ ಮಾಡಬೇಕು. ಅದಕ್ಕೆ ಇರೋದು ಒಂದೇ ದಾರಿ, ಸಾನ್ವಿ ನಿತಿನ್ ಜೊತೆ ಮಾತಾಡೋ ಹಾಗೆ ಮಾಡೋದು. ಹಾಗೆ ಆಗಬೇಕು ಅಂದರೆ ವಿಕ್ರಮ್ ಹತ್ರ ಮಾತಾಡಬೇಕು. ಅವನ ಹತ್ರ ಏನು ಹೇಳಬೇಕು? ಹಾಂ, ಸಾನ್ವಿಗೆ ನಿತಿನ್ ಬಗ್ಗೆ ಅಸಮಾಧಾನ ಇದೆ, ಅದು ಕ್ಲಿಯರ್ ಆಗಬೇಕು ಅಂದರೆ ಅವರಿಬ್ಬರು ಮಾತಾಡ್ಕೋಬೇಕು ಅಂದರೆ ಅವನು ಕನ್ವಿನ್ಸ್ ಆಗ್ತಾನೆ. ನಿತಿನ್ ಸಾನ್ವಿ ಜೊತೆ ಮಾತಾಡೋಕೆ ತುದಿಗಾಲಲ್ಲಿ ನಿಂತಿರ್ತಾನೆ, ಹಾಗಾಗಿ ಅವನು ಮಾತಾಡ್ತೀನಿ ಅಂತಾನೆ. ಇನ್ನು ವಿಕ್ರಮ್ ಸಾನ್ವಿಗೆ ಹೇಳಿದರೆ ಅವರಿಗೆ ಮಾತಾಡೋ ಅನಿವಾರ್ಯತೆ ಇದೆ. ಯಾಕೆಂದರೆ ಅವರು ವಿಕ್ರಮ್ನ ಪ್ರೀತಿ ಮಾಡ್ತಿರೋ ವಿಷಯ ಹೇಳೋಕಾದರೂ ನಿತಿನ್ ಜೊತೆ ಮಾತಾಡೋಕ್ಕೆ ಒಪ್ಕೊಂಡೇ ಒಪ್ಕೋತಾರೆ ಅನ್ನೋ ಗ್ಯಾರಂಟಿ ನನಗಿದೆ ಎಂದನು. ಪಂಕಜ್, ನಾವು ಅಂದುಕೊಂಡ ಹಾಗೆ ಆದರೆ ಒಳ್ಳೆಯದು ಆಗಬಹುದು ಅಂದ್ಕೊಂಡಿದ್ದೀನಿ. ಸಾನ್ವಿ ತುಂಬ ಧೈರ್ಯವಂತೆ, ಆದರೆ ಅವಳು ತನ್ನ ಪ್ರೀತಿನ ವಿಕ್ರಮ್ ಹತ್ರ ಹೇಳ್ಕೊಳ್ಳೋಕೆ ಆಗಲ್ಲ. ಯಾಕೆ ಅಂದರೆ ವಿಕ್ರಮ್ ನಿಶಾನ ಪ್ರೀತಿ ಮಾಡ್ತಿದ್ದಾನೆ, ಜೊತೆಗೆ ಮದುವೆ ಕೂಡ ಫಿಕ್ಸ್ ಆಗಿದೆ. ವಿಕ್ರಮ್ ಸಾನ್ವಿನ ನೀನು ಮದುವೆ ಆಗಲ್ಲ ಅಂದರೆ ನಾನು ಆಗಲ್ಲ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ. ಹಾಗಾಗಿ ಸಾನ್ವಿ ವಿಕ್ರಮ್ ಹತ್ರ ಮಾತಾಡೋಕೆ ಆಗಲ್ಲ. ಆದರೆ ನಿತಿನ್ ಸಾನ್ವಿಗೆ ನಾನು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳೇ ಹೇಳ್ತಾನೆ. ಆಗ ಸಾನ್ವಿ ಈ ವಿಷಯ ಹೇಳ್ತಾರೆ ಅಂತ ನನಗನ್ನಿಸ್ತಿದೆ. ದೇವ್ರೇ, ನಾವು ಅಂದುಕೊಂಡ ಹಾಗೆ ಆಗಲಿ ಅಂತ ಆಶೀರ್ವಾದ ಮಾಡು ತಂದೆ, ಪ್ರೀತಿಸೋ ಹೃದಯಗಳನ್ನ ಒಂದು ಮಾಡು ಎಂದು ಆಕಾಶದ ಕಡೆ ನೋಡುತ್ತಾ ಕೈ ಮುಗಿದ. ಮುಂದೇನು ಇವರೆಲ್ಲ ಅನ್ಕೊಳ್ಳೋ ಹಾಗೆ ನಡೆಯುತ್ತಾ ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.